Hi friends, welcome back to my channel Be Happy. ಇವತ್ತೊಂದು ಸೂಪರ್ ಆಗಿರುವಂಥ ಹೆಲ್ತಿ ಸ್ವೀಟ್ ಡಿಶ್ನ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಸಕ್ಕರೆ ಹಾಕಿ ಮಾಡಿರೋಂಥ ಕಾಯಿ ಮಿಠಾಯಿನ ತಿಂದಿರ್ತೀರ, ಆದರೆ ಇವತ್ತು ಬೆಲ್ಲ ಹಾಕಿ ಮಾಡಿರೋಂತಹ ರುಚಿಯಾಗಿರೋಂತಹ ಕಾಯಿ ಮಿಠಾಯಿನ ಇವತ್ತು ನಾನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬೆಲ್ಲದ ಕಾಯಿ ಮಿಠಾಯಿ ಮಾಡೋದಕ್ಕೆ ನಾನು 2 ಬಟ್ಲಷ್ಟು ತೆಂಗಿನ ತುರಿ ತೊಗೊಳ್ತಾ ಇದ್ದೀನಿ. ಇದು ಹಸಿ ತೆಂಗಿನಕಾಯಿ, ಅಂದರೆ ಒಣಗಿರೋ ಅಂಥ ಕೊಬ್ಬರಿ ಅಲ್ಲ, ನಾರ್ಮಲ್ ಚಟ್ನಿಗೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ವ ಆ ತೆಂಗಿನಕಾಯಿ ತುರಿದಿರೋ ಅಂಥದ್ದು 2 ಬಟ್ಲು. ಒಂದು ಅಳತೆ ಬೇಕು ಅದನ್ನು ಮಾಡೋದಕ್ಕೆ, ಚೆನ್ನಾಗಿ ಬರೋದಕ್ಕೆ. ಸೊ ಹಾಗಾಗಿ 2 ಬಟ್ಲಷ್ಟು ತೊಗೊಂಡಿದ್ದೀನಿ. ಇದನ್ನು ನೋಡಿ ನುಣ್ಣಗೆ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಆಗುತ್ತೆ. ನೀರು ಹಾಕಬಾರ್ದು, ಯಾವುದೇ ಕಾರಣಕ್ಕೂ ನೀರು ಸೇರಿಸದೆ ಹಾಗೇ ಪೌಡರ್ ಥರ ಮಾಡ್ಕೋಬೇಕು. ಈಗ ಒಂದು ಯಾವ ಪಾತ್ರೆಯಲ್ಲಿ ನಾವು ಅದನ್ನು ಮಾಡಬೇಕು, ಅದು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಕರಗಿಸಿ ಮಾಡಬೇಕು. ಸ್ವಲ್ಪ ಅಗಲ ಇರೋವಂಥ ಪಾತ್ರೆ ಮತ್ತು ಸ್ವಲ್ಪ ದಪ್ಪ ತಳ ಇರೋವಂಥ ಪಾತ್ರೆನ ಇಟ್ಟು ಅದಕ್ಕೆ ಈಗ ನಾವು ಪುಡಿ ಥರ ಮಾಡ್ಕೊಂಡಿದ್ದೀವಲ್ವ ಕಾಯಿ, ಅದನ್ನು ಹಾಕ್ಕೊಳ್ಬೇಕು. 2 ಬಟ್ಲು ತೊಗೊಂಡಿದ್ದೆ, 2 ಬಟ್ಲಾಗಿದೆ. 2 ಬಟ್ಲು ತೆಂಗಿನಕಾಯಿಗೆ 1 ಬಟ್ಲಷ್ಟು ಬೆಲ್ಲ, ಕುಟ್ಟಿ ಪುಡಿ ಮಾಡ್ಕೊಂಡಿರೋಂತಹ ಬೆಲ್ಲ. ಇದು ನಾರ್ಮಲ್ ಸ್ವೀಟ್ ಇರುತ್ತೆ, ತುಂಬ ಜಾಸ್ತಿ ಸ್ವೀಟ್ ಇಷ್ಟ ಆಗೋರು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು, ಬಟ್ ಇಷ್ಟೇ ಸಾಕಾಗತ್ತೆ. ಮೈಲ್ಡಾಗೂ ಇರೋದಿಲ್ಲ, ಕರೆಕ್ಟಾಗಿರುತ್ತೆ. ಸೊ 2 ಬಟ್ಲು ತೆಂಗಿನ ತುರಿಗೆ 1 ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈಯಾಡಬೇಕು. ಫ್ಲೇಮ್ ಹೈ ಮಾಡಬಾರ್ದು, ಮೀಡಿಯಮಲ್ಲಿದ್ದರೂ ಓಕೆ ಅಥವಾ ಲೋ ಫ್ಲೇಮ್ನಲ್ಲಿದ್ದರೂ ಓಕೆನೆ. ಸೊ ಚೆನ್ನಾಗಿ ಇದನ್ನು ಕೈಯಾಡಿಸ್ತಾ ಬರಬೇಕು. ಸ್ವಲ್ಪ ಟೈಮ್ ತೊಗೊಳತ್ತೆ, ಒಂದು 10 ಮಿನಿಟ್ಸ್ ಆಗ್ಬೋದು. ಯಾಕೆಂದರೆ ಬೆಲ್ಲ ಎಲ್ಲ ಫುಲ್ಲು ನೀಟಾಗಿ ಕರಗಿ ಅದು ನೀಟಾಗಿ ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ. ಆ ಕಾಯಿನೂ ಕೂಡ ಚೆನ್ನಾಗಿ ಹುರಿಬೇಕು. ಸೊ ಹಾಗಾಗಿ ತಳ ಬಿಡದೆ ನೀಟಾಗಿ ಅದನ್ನು ಕೈಯಾಡ್ತಾ ಇರಬೇಕು. ಫಂಕ್ಷನ್ಸ್ ಇರುವಾಗ ಅಥವಾ ಹಬ್ಬಗಳ ಟೈಮಲ್ಲಿ ಇಲ್ಲ ನಾರ್ಮಲ್ ಆಗಿಯೇ ಮನೇಲಿ ಏನಾದರೂ ತೆಂಗಿನಕಾಯಿ ಜಾಸ್ತಿ ಇದ್ದರೆ ಈ ಥರ ಸ್ವೀಟ್ನ ಮಾಡ್ಕೊಳ್ಳಿ. ಇದನ್ನು ಹಾಗೆ ಇಟ್ಟು ಒಂದು 4-5 ದಿನ ತಿನ್ಬೋದು. ಫ್ರಿಜ್ಜಲ್ಲಿಟ್ಟರೆ ಒಂದು ವಾರ ಅಥವಾ ಒಂದು 10 ದಿನ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ನೋಡಿ ಈ ಥರ ಆಗಿದೆ. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿ ತನಕ ಇದನ್ನು ಸ್ವಲ್ಪ ಇನ್ನೂ ಚೆನ್ನಾಗಿ ಆಡಿಸ್ಕೋಬೇಕು. ಅದೇ ತಳ ಬಿಡೋದಕ್ಕೆ ಶುರು ಆಗತ್ತೆ. ಆವಾಗ ನಮಗೆ ಗೊತ್ತಾಗತ್ತೆ, ಅಂಟೋದಿಲ್ಲ ತಳದಲ್ಲೆಲ್ಲ, ಹಾಗೆ ತಳ ಬಿಡ್ತಾ ಇರುತ್ತೆ. ನೋಡಿ ಈಗ ಸುತ್ತ ಇರೋವಂಥದ್ದೆಲ್ಲ ಬಂದುಬಿಟ್ಟಿದೆ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿರಲಿ ಅಂಥೇಳಿ. ಇದಕ್ಕೆ ನಾವು ಯೂಸ್ ಮಾಡ್ತಾ ಇರೋದು 3 ಐಟಮ್, ತೆಂಗಿನಕಾಯಿ, ಬೆಲ್ಲ ಮತ್ತು ಚೂರು ಏಲಕ್ಕಿ ಪುಡಿ ಅಷ್ಟೇ. ಸ್ವಲ್ಪ ಚೆನ್ನಾಗಿ ಹುರಿದ್ರೆ ಈ ಥರ ತಳ ಬಿಡ್ತಾ ಬರುತ್ತೆ. ಒಂದು 5 ನಿಮಿಷ ಈ ಥರ ಕೈ ಆಡಿಸ್ಕೋಬೇಕು ಅದನ್ನು. ಈ ಥರ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ.
ಅದಾಗಿದೆ, ತಳ ಬಿಡ್ತಾ ಇದೆ ಅಂತ ನಿಮ್ಗೆ ಅನಿಸಿದಾಗ ಸ್ಟವ್ನ ಆಫ್ ಮಾಡ್ಕೋಬೇಕು. ಸ್ಟವ್ನ ಆಫ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಅಗಲವಾಗಿರೋ ಅಂತಹ ತಟ್ಟೆ, ಅಂದರೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿದ್ದೀರ ನೋಡಿ, ಅದಕ್ಕೆ ಎಷ್ಟು ಬೇಕೋ ಅಂಥ ತಟ್ಟೆಗೆ ತಳದಲ್ಲಿ ಸ್ವಲ್ಪ ತುಪ್ಪನ ಹಾಕೋಬೇಕು. ಅದು ಸ್ವಲ್ಪ ಅಂಟ್ಕೊಳ್ದೇ ಇರೋ ಹಾಗೆ ಬರಬೇಕಲ್ಲ ನೆಕ್ಸ್ಟ್ ತೆಗಿಬೇಕಾದ್ರೆ, ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಅದನ್ನು ಚೆನ್ನಾಗಿ ಸವರ್ಕೋಬೇಕು ತುಪ್ಪ. ಈಗ ನಾವು ರೆಡಿ ಮಾಡ್ಕೊಂಡಿರುವಂತಹ ಕಾಯಿ ಬೆಲ್ಲ ಮಿಕ್ಸ್ಚರ್ ಏನಿದೆ ಅದನ್ನು ಈ ತಟ್ಟೆಗೆ ಹಾಕಿ ಸ್ವಲ್ಪ ಚೆನ್ನಾಗಿ ಅದನ್ನು ಹರಡ್ಕೋಬೇಕು. ಬಿಸಿ ಇರುತ್ತೆ, ಸೊ ಯಾವುದಾದ್ರೂ ಸ್ಪೂನ್ ಸಹಾಯದಿಂದ ಈ ರೀತಿಯಾಗಿ ನೀವು ನೀಟಾಗೆಲ್ಲ ತೆಗೆದು ಅದನ್ನು ಆ ತಟ್ಟೆಯಲ್ಲಿ ನೀಟಾಗಿ ಹರಡ್ಕೋಬೋದು. ನಾರ್ಮಲ್ ಕಾಯಿ ಮಿಠಾಯಿ ಹೇಗೆ ಮಾಡ್ತೀವಿ ಇಲ್ಲಿಂದ ಅದೇ ಪ್ರೊಸೀಜರ್ ಇರುತ್ತೆ. ಆ ಕಾಯಿ ಮಿಠಾಯಿಗೆ ಸಕ್ಕರೆ ಹಾಕಿರ್ತೀವಿ, ಅದೊಂಥರ ಟೇಸ್ಟ್ ಇರುತ್ತೆ. ಇದಕ್ಕೆ ನಾವು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀವಿ, ಇದು ಒಂಥರ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ತಿಂದೇ ಇರೋರು ಬೆಲ್ಲನ ಯೂಸ್ ಮಾಡ್ಕೋಬೋದು. ಈ ರೀತಿ ನೋಡಿ, ಈ ರೀತಿಯಾಗಿದೆ. ಇದನ್ನು ಒಂದು 5 ನಿಮಿಷ ಅಥವಾ ಒಂದು 10 ನಿಮಿಷ ಸೆಟ್ ಆಗೋದಕ್ಕೆ ಅಂತ ಸ್ವಲ್ಪ ಬಿಡಬೇಕು. ಅದು ಸೆಟ್ ಆದಮೇಲೆ ಈ ಥರ ಅದಕ್ಕೆ ಯಾವ ಶೇಪ್ ಬೇಕೋ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಶೇಪ್ನಲ್ಲಿ ಅದನ್ನು ಕಟ್ ಮಾಡಬೇಕು. ಯೂಶ್ವಲಿ ಮಾಡೋ ಥರ ನಾನು ಡೈಮಂಡ್ ಶೇಪ್ನ ಕಟ್ ಮಾಡ್ತಾಯಿದ್ದೀನಿ. ನೀವು ಸ್ಕ್ವೇರ್ ಮಾಡ್ಬೋದು, ಇಲ್ಲ ಯಾವುದಾದ್ರೂ ಮೋಲ್ಡ್ ಇದ್ದರೆ ಸ್ಟಾರ್ ಶೇಪ್, ಹಾರ್ಟ್ ಶೇಪ್ ಈ ಥರ ಅಲ್ಲಿ ಅದನ್ನು ಮಾರ್ಕ್ ಮಾಡಿಬಿಟ್ಟು ಆಮೇಲೆ ತೆಗಿಬೋದು. ಯೂಶ್ವಲಿ ಮಾಡೋ ಥರ ನಾವು ಡೈಮಂಡ್ ಶೇಪ್ನಲ್ಲೇ ಕಟ್ ಮಾಡ್ತಾಯಿದ್ದೀವಿ. ಇದು ಕೆಟ್ಟೋಗತ್ತೆ ಅಂತಲೂ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬರುತ್ತೆ ಸ್ವೀಟ್, ಏನೂ ತೊಂದರೆ ಇಲ್ಲ. ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಹುರಿಬೇಕು, ಲೋ ಫ್ಲೇಮ್ನಲ್ಲೇ ಇರಬೇಕು. ಹೈ ಮಾಡಿದ್ರೆ ಜಾಸ್ತಿ ಹುರಿಬೇಕು ಅಂತ ಹೇಳಿ ಸೀದಂಗೆ ಆಗ್ಬಿಡುತ್ತೆ. ಲೋ ಫ್ಲೇಮ್ನಲ್ಲಿ ನೀಟಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಈ ಥರ ಆಗುತ್ತೆ. ನೋಡಿ, ಇದು ಕಟ್ ಮಾಡಿದಾಗಿದೆ. ಸ್ವಲ್ಪ ಹೊತ್ತಾದಮೇಲೆ ತೆಗೆದ್ರೆ ಈ ರೀತಿಯಾಗಿ ಟೇಸ್ಟಿಯಾಗಿರೋ ಅಂತಹ ಸ್ವೀಟ್ ಬೆಲ್ಲದ ಕಾಯಿ ಮಿಠಾಯಿ ಅಥವಾ ಬೆಲ್ಲದ ಬರ್ಫಿ ಅಂತ ಹೇಳ್ಬೋದು. ಸ್ವೀಟ್ ರೆಡಿಯಾಗಿದೆ. ಟೆಕ್ಸ್ಚರ್ ಕೂಡ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ.